ಇನ್ನು ಉದ್ಯಮಿ cjroy ಅವರ ಸಾವಿಗೆ bigg boss winner Hanumantha ಅವರು ಕಣ್ಣೀರನ್ನು ಸುರಿಸಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮಿ cjroy ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ cjroy ಅವರನ್ನ ನೆನಪಿ ನೆನಪು ಮಾಡಿಕೊಂಡಿದ್ದಾರೆ Bigg Boss winner Hanumantha Lamani. C J Roy ಅವರು ಮಾಡಿರ್ತಕ್ಕಂಥ ಸಹಾಯವನ್ನು ನೆನೆದು ಕಣ್ಣೀರನ್ನು ಹಾಕಿದ್ದಾರೆ. ಹಾವೇರಿಯ ಸವಣೂರಿನಲ್ಲಿ ಹನುಮಂತ ಲಮಾಣಿಯವರು ಪ್ರತಿಕ್ರಿಯೆ ಕೊಟ್ಟಿರುವಂಥದ್ದು. cjroy ಅವರ ಸಾವಿನ ಸುದ್ದಿ ಕೇಳಿ ಬಹಳ ಬೇಜಾರಾಗಿದೆ. ಸರಿಗಮಪದಲ್ಲಿ ಎರಡನೇ ಸ್ಥಾನ ಗೆದ್ದಾಗ ಇಪ್ಪತ್ತೊಂದು ಲಕ್ಷ ರೂಪಾಯಿ ಕೊಟ್ಟಿದ್ರು. ಬಿಗ್ ಬಾಸ್ನಲ್ಲಿ ಗೆದ್ದಾಗಲೂ ಐವತ್ತು ಲಕ್ಷ ರೂಪಾಯಿ ಕೊಟ್ಟರು. ನನ್ನ ತಂಗಿ ಓದಿಗೆ ಐವತ್ತು ಸಾವಿರ ಕೊಟ್ಟು ಆರ್ಥಿಕ ಸಹಾಯವನ್ನು ಮಾಡಿದರು. ನಮ್ಮೂರಿಗೆ ಬರ್ತೀನಿ ಅಂದಿದ್ರು. ಮನೆ ಓಪನಿಂಗ್ಗೆ ಕರೆಸ್ಕೊಳ್ಬೇಕು ಅಂತ ಇದ್ದೆ, ಆದರೆ ಅಷ್ಟರಲ್ಲಾಗಲೇ ಈ ರೀತಿಯಾಗಿ ಆಗೋಗಿದೆ ಅಂತ ಉದ್ಯಮಿ cjroy ಅವರ ಆತ್ಮಹತ್ಯೆಗೆ ಬೇಸರವನ್ನು ಹೊರಹಾಕಿದ್ದಾರೆ Bigg Boss winner Hanumantha Lamani.
ನಿನ್ನೆ ಆ ಸುದ್ದಿ ಕೇಳಿ ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ ರೀ. ನಿನ್ನೆ ಆರು ಗಂಟೆ ಏಳು ಗಂಟೆಕಿನ ಸುದ್ದಿ ಬಂತು. ಆವಾಗ ನಾನು ನಾನು ನಂಬಿದ್ದಿಲ್ಲ ಫಸ್ಟಿಗೆ, ಭಾಳ ಬೇಜಾರಾತು ರೀ ಸರ. ಆ ಥರ ಮಾಡ್ಕೋಬಾರ್ದಿತ್ತು. ಯಾಕಂದ್ರೆ ನಂಗೆ cjroy sir ಅವರು ಭಾಳ ಹತ್ತಿರದಿಂದ ನೋಡಿ ನೋಡೀನಿ ರೀ. ಅವ್ರು ಭಾರಿ ಒಳ್ಳೆಯ ಸರ್ ಇದ್ರು ರೀ. ನಾನು ಸರಿಗಮಪ ಇದ್ದಾಗ ರನ್ನರ್ ಆದಾಗ ಫ್ಲ್ಯಾಟ್ ಕೊಡ್ತೀನಿ ಅಂತೇಳಿ ನನಗೆಲ್ಲ ಈ ಸಹಾಯ ಮಾಡಿದರು. ಮತ್ತು ಬಿಗ್ ಬಾಸ್ ಮನೆ ಗೆದ್ದಾಗೂ ಮತ್ತು ಐವತ್ತು ಲಕ್ಷ ರೂಪಾಯಿ ಸಹಾಯ ಮಾಡ್ಯಾರ. ಭಾರಿ ಖುಷಿ ಐತ್ರಿ. ಆದ್ರೆ ಈ ಥರ ಮಾಡ್ಕೋಬಾರ್ದಿತ್ತು ರೀ, ಭಾಳ ಬೇಜಾರಾಯ್ತು.
ಈಗ ಅವ್ರ ಜೊತೆ ಒಡನಾಟ ಸಾಕಷ್ಟು ಇರೋದ್ರಿಂದ ನೀವೆಲ್ಲ ರೆಸಾರ್ಟ್ಗೆಲ್ಲ ಹೋಗಿ ಬಂದಿದ್ರಿ. ಅವ್ರ ವ್ಯಕ್ತಿತ್ವ ನೋಡಾಗ ಏನು ಅನಿಸ್ತು ನಿಮ್ಗೆ?
ಅವರು ಒಳ್ಳೆ ರೀ, ಅವ್ರು ಯಾರು ಕೊಟ್ಟು ಭೇದ ಭಾವ ಮಾಡ್ತಿದ್ದಿಲ್ಲ ರೀ, ಒಳ್ಳೆ ಇದ್ದರು. ರೆಸಾರ್ಟಿಗೆ ಕರ್ಕೊಂಡೋಗಿ ಒಂದಿನ ಅಡ್ಡಾಡಿಸಿ, ಆಟ ಆಡಿ, ಕ್ರಿಕೆಟ್ ಆಡಿ, ಪೂರ್ತಿ ಅವರು ಸ್ವಿಮ್ಮಿಂಗ್ ಪೂಲ ಅದು ಹಿಂಗೆ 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 ಕೋಲಿಲೆ ಹೊಡಿತಾರಲ್ಲ ಬಿಳಿ ಬಾಲ್, ಅವೆಲ್ಲ ಆಟ ಆಡಿ ಮತ್ತು ಅವ್ರದ್ದು ದೊಡ್ಡ ಗಾಡ್ಯಾಗ ನನ್ನ ಕುಂದರ್ಸಿ ಒಂದು ರೌಂಡ್ ಅಡ್ಡಾಡಿಸಿ ಭಾರಿ ನನ್ನ ಭಾರಿ ಇಷ್ಟಪಡ್ತಿದ್ರು ರೀ.
Bat ball.
ಮತ್ತು ನಮ್ಮ ಹಳ್ಳಿಗೆ ಬರ್ಬೇಕು ಅನ್ನೋದು ಭಾರಿ ಆಸೆ ಇತ್ತು ರೀ. ನಿಮ್ಮ ಹಳ್ಳಿ ನೋಡಬೇಕು, ನಿಮ್ಮ ಮನೆ ನೋಡಬೇಕು, ನಿಮ್ಮ ಕುರಿ ನೋಡ್ಬೇಕು ಅಂತೇಳಿ ಯಾವಾಗಲೂ ಹೇಳ್ತಿದ್ರು. ಆಯ್ತು ರೀ ಸರ, ಬರುವತ್ರಿ, ನಮ್ಮ ಮನೆ ಕಟ್ಸಾಕತ್ತೀನಿ, ಕಟ್ಟಿಂದ ಓಪನಿಂಗಿಗೆ ನೀವು ಬರುವತ್ರಿ ಅಂತ ನಾನು ಹೇಳಿದ್ದೆ. ಆಯ್ತು ಕಟ್ಟಿಸು, ಬರ್ತೀನಿ ಅಂತ ಅವರು ಹೇಳಿದ್ರು.
ಲಾಸ್ಟ್ ಟೈಮು ನೀವು ಮತ್ತು ನಿಮ್ಮ ತಂಗಿ ಇಬ್ಬರು ಕೂಡ ವೇದಿಕೆಯಲ್ಲಿ ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರ್ದು ಅನ್ನೋ ಹಾಡನ್ನು ಹಾಡಿದ್ರಿ. ಅವಾಗಲೂ ಕೂಡ ಅವರು ನಿಮ್ಮ ತಂಗಿಗೆ ಸಹಾಯವನ್ನು ಮಾಡಿದ್ರಂತೆ.
ಹೌದು ರೀ, ಆ ಹಾಡು ಹಾಡ್ಬೇಕಾರೆ ಸರು ಅಲ್ಲಿ ಬಂದಿದ್ರು. ಬಂದಾಗ ಈ ಹಾಡು ಹೇಳಿದಾಗ ನಮ್ಮ ತಂಗಿಗೆ ಓದಾಕ ಐವತ್ತು ಸಾವಿರ ರೂಪಾಯಿ ಕೊಟ್ಟರು. ಮತ್ತು ನಮ್ಮ ತಂಗಿ ಡಿಗ್ರಿ ಮುಗ್ದಿಂದಾಗ ನೌಕರಿ ಕೊಡ್ತೀವಿ ಅಂತ ಅಂದಿದ್ರು. ಅವರು ನೌಕರಿ ಕೊಡಕ್ಕೆ ಮತ್ತೆ ಕರೆದ್ರು, ನಾವೇ ಕಳಿಸ್ಲಿಲ್ಲ. ನಮಗೆ ಬ್ಯಾಡ್ರಿ ಸರ್ ನೌಕರಿ, ನಮ್ಗೆ ಬೆಂಗಳೂರಾಗ ಕಳ್ಸಕ್ಕೆ ಇಷ್ಟ ಇಲ್ಲ ಅಂತಂದ್ವಿ. ಆಯ್ತು, ನೀವು ಇಷ್ಟ ಅಂತ ಇರ್ರಿ ಅಂತೇಳಿ. ಮತ್ತು ನಮ್ಗೆ ಅದು ಸೆಕೆಂಡ್ ಪ್ರೈಸಿಗೆ ಮೂವತ್ತು ಲಕ್ಷದ ಪ್ಲಾಟ ಟ್ಯಾಕ್ಸ್ ಕಟ್ಟಾಗಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಚೆಕ್ಕಿನ ಮೂಲಕ ರೊಕ್ಕ ಕೊಟ್ರು. ಭಾಳ ಅಂದ್ರೆ ಭಾಳ ಬೇಜಾರಾಯ್ತು ರೀ. ಅವ್ರು ಈ ಥರ ಮಾಡ್ಕೋಬಾರ್ದಿತ್ತು. ಅವ್ರಿಗೆ ಮನಸ್ಸಿಗೆ ಶಾಂತಿ ಸಿಗಲಿ ಮತ್ತು ಅವ್ರ ಕುಟುಂಬಕ್ಕೆ
ದುಃಖ ಭರಿಸುವ ಶಕ್ತಿ.
ದುಃಖ ಮರೆಸೋ ಶಕ್ತಿ ಕೊಡಲಿ ದೇವ್ರು ಅಂತೇಳಿ ಪ್ರಾರ್ಥಿಸ್ತೀನಿ.